ನನ್ನ ತಮ್ಮ ಸಂಜು, ಇವಳು ನನ್ನ ತಂಗಿ ಸೌಂದರ್ಯ ಅಂಡ್ ನಮ್ಮ
ಪೂರಿ ಮಾಡಿ.
ಅಂಗಿಗೂ ಅದು ಮಸಾಜ್ ಮಾಡ್ತಿರೋದಕ್ಕೂ ಕರೆಕ್ಟಾಗಿದೆ. ಬಾಯ್ ಬಾಯ್. ಇವಳು ನಮ್ಮ ದೊಡ್ಡಕ್ಕ.
ಹಾಯ್.
ಓ ದೊಡ್ಡಕ್ಕ.
ಅಕ್ಕ ಅಂದ್ರೆ ಏಳೇ ದಿನ.
ಹೇಗನ್ನಿಸ್ತು? Hi, welcome back to my YouTube channel Sush_Akshay. ನಾನು ಮಾರ್ನಿಂಗ್ ಇಂದಾನೇ ನಾನು ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಎಲ್ಲ ನಿನ್ನೆ ರಾತ್ರಿ ತಮಾಷೆ ಮಾಡಿಕೊಂಡು ಮಲ್ಗೋದು ಲೇಟ್ ಆಯಿತು, ಹಾಗಾಗಿ ಲೇಟಾಗಿ ಎದ್ವಿ. ಸೊ ಟಿಫನ್ಗೆನೆ ನಾನ್ ವೆಜ್ ಮಾಡ್ತಾ ಇದ್ದೀವಿ.
ಬ್ರಂಚ್ ಬ್ರಂಚ್ ಇವತ್ತು, ನೋ ಟಿಫನ್.
ಹಾಂ. ಓ, ಟಿಫನ್ನೇ ಇಲ್ಲ ಆ್ಯಕ್ಚುಲಿ. ಆಗಲೇ ಹತ್ತು ಹತ್ತಾಗಿದೆ ಟೈಮು. ತುಂಬ ಹೊಟ್ಟೆ ಹಸಿತಿದೆ. ಸೊ ಹಾಗಾಗಿ ಪೂರಿ ಮತ್ತು ಚಿಕನ್ ಗ್ರೇವಿ ಮಾಡ್ತಾ ಇದ್ದೀವಿ. ಸೊ ಎಲ್ಲ ರೆಡಿ ಆಗ್ತಾ ಇದೆ. ನಾನು ಸೌಂದರ್ಯ ನನಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ ನೋಡ್ರಿ. ಇನ್ನ ಮಿಕ್ಕವರೆಲ್ಲ ಮೊಬೈಲ್ ಇಟ್ಕೊಂಡು ಕೂತಿದ್ದಾರೆ ಅಲ್ಲಿ. ಯಾರು ಸಂಜು, ನಿವೇದಿತಾ ಹೆಲ್ಪ್ ಮಾಡಿದ್ರು ಪಾಪ, ಇಲ್ಲ ಅಂತ ಇಲ್ಲ. ಇನ್ನ ಇಬ್ರು ಮಲ್ಕೊಂಡಿದ್ದಾರೆ.
ನಾವೇನಕ್ಕೆ ಹೆಲ್ಪ್ ಮಾಡಿದ್ವಿ ಹೇಳು?
ಹ?
ಹೊಟ್ಟೆ ಹಸಿತಿದೆ ಅಕ್ಕ, ಹೊಟ್ಟೆ ಹಸಿತಾ ಇದೆ.
ಹೊಟ್ಟೆ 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 ಪಾಡಿಗೋಸ್ಕರ ಹೆಲ್ಪ್ ಮಾಡಿದ್ದಾರೆ ಫ್ರೆಂಡ್ಸ್, ಬೇರೆ ಏನೂ ಅಲ್ಲ. ಬರ್ರಿ. ಕ್ಯಾಮ್ರಾಮ್ಯಾನ್ ಅಕ್ಷಯ್ ಜೊತೆ ನಾವೆಲ್ಲರೂ ಇದೀವಿ. ಸೊ ಎಲ್ಲ ಎಲ್ಲರಿಗೂ ಪಾಪ ಹೊಟ್ಟೆ ಹಸಿತಿದೆ ಅಲ್ವಾ? ನಂಗೂ ಹಸಿತಾ ಇದೆ. ನಾನು ಯಾಕೆ ಸುಮ್ಮನೆ ಹೇಳಿ, ನಂಗೂ ಹಸಿತಾ ಇದೆ. ಬ- ಅದು ಇದು ತೆಗೆಯೋದೇ ಆಯ್ತು ಬೆಳಗ್ಗೆಯಿಂದ. ಮೊಬೈಲ್.
ಬಾವಾ, ಹೊಟ್ಟೆ ಹಸಿತಿದ್ಯಾ?
ಹಸಿತಾ ನಮ್ಮ ಮನೆಯವ್ರಿಗೆ ಪಾಪ ಹೊಟ್ಟೆನೇ ಇಲ್ಲ. ಅಯ್ಯೋ, ಬೆಳ್ ಬೆಳಗ್ಗೆ ಬೆಳ್ ಬೆಳಗ್ಗೆ ಚಕ್ಲಿ ಚಕ್ಲಿ ತಿನ್ಬಾರ್ದು.
ಅಯ್ಯೋ, ಹೊಟ್ಟೆನೇ ಇಲ್ಲ ನಿಮ್ಮ ಮನೆಯವ್ರಿಗೆ, ಹೊಟ್ಟೆನೇ ಇಲ್ಲ ನಿಮ್ಮ ಮನೆಯವ್ರಿಗೆ, ಹೊಟ್ಟೆನೇ ಇಲ್ಲ.
ಕಡೆ.
ಬೆಳ್ ಬೆಳಗ್ಗೆ ತಿನ್ಬಾರ್ದು ಕಣ್ರಿ. ಗ್ಯಾಸ್ಟ್ರಿಕ್ ಇದೆ ಅಂತ ಹೇಳಿಲ್ಲ ನಿಮ್ಗೆ?
ಏ ಊಟ ಮಾಡಂಗ ನಾ ಮಾಡೋಣ.
ಹ್ಮ್.
ಆಯ್ತಿರಿ ಒಂದ್ ಸ್ವಲ್ಪ ಹೊತ್ತು.
ಚಂದ್ರೆ ಏನಯ್ಯ?
ತಾಯಿ ಅಸ್ಲ ಪಾನೆ.
ಹೋಗ್ರಿ ಅಲ್ಲಿ ಸೌಂಡ್ ಮಾತ್ರ.
ನೀವೇ ಅಲ್ಲ ಸುಂಬ ಸಮಜ ನೀವೇ ಎಲ್ಲ ಕಲ್ತು.
ಬರೀ ಇಂಥವೇ ಮಾಡಿ ನೀನು.
ಬಾರೋಲೆ ಕೇಕತ್ತಲ್ಲ ಆಟಲ್ಲ.
ಮತ್ತೆ ಸಸ್ರನ್ನು ತುಸ್ರತೆ ಕಾಯ್
ಹ್ಮ್.
ಮಧ್ಯ ಡಿಲೀಟ್ करते काय.
ಮಧ್ಯ ಕಟ್ ಕಟ್ ಕಟ್ಟು.
కొంచెం నక్కతే ಡಿಲೀಟ್ करके फास्ट फॉरवर्ड करूंगा.
ಹಳದ್ ಗಟ್ಲಿ ಸಾ.
ಸುಷ್ಮಾ ಕಜ ಮಾತ್ರ ಅಸ್ಲ ದೇಕಲಿಪ್ಪ.
ಬಾಳೆಹಣ್ಣು ತಿನ್ನು ನೀವು ಹೊಟ್ಟೆ ಹಸಿತಿದ್ರೆ. ಲಯನ್ ಡೇಟ್ಸ್ ತಿನ್ನಿಲ್ಲ ಅಂದ್ರೆ.
तू कसाल बोल पोट परुंगाला लिते.
ಕೊಂಡ.
ಈ ಕಡೆ ನಾನು ಪೂರಿ ರೆಡಿ ಮಾಡ್ಕೊಳ್ಳ.
ಹ್ಮ್
ಪೂರಿ ಕಾಲೆ ಬೇಸಿನ ಪೇಪರ್ಗಳಲ್ಲಿ ಲಾಟನ್ಬೇಕು. ಕೆಳಗಡೆ ಕೂತ್ಕೊಂಡು ಲಟ್ಟಿಸ್ಕೊಡ್ತೀನಿ.
ನ್ಯೂಸ್ ಪೇಪರ್ ಕಟ್ಟಾಯ.
ಆಗಲ್ಲ, ಆ ಚಿಕನ್ ಆಗತ್ತಂಗ ಲೇಟ್ ಆಗುತ್ತೆ.
ಆಗುತ್ತೆ.
ಹಂಗೆ
ಇಲ್ಲ, ಪೂರಿ ಜಾಸ್ತಿ ಇದೆ ಕಣ್ರಿ.
ಆ ಕಡೆ ಲಟ್ಸ್ಕೊಡೋ, ನೀನು ಕೆಳಗಡೆ ಕರೀತೀನಿ. ಪೂರಿ ಜಾಸ್ತಿ ತಗೊಳ್ಳಿ.
ಆ ಕಡೆ ಆಗಲ್ಲಪ್ಪ, ಈ ಕಡೆನೆ ಲಟ್ಟಿಸ್ಬೇಕು ಲಟ್ಸಿದ್ರೆ.
ಲಡ್ಡು ಹಂಗೆ ಆಗ್ತಾ ಹೋಗ್ಬಿಟ್ಟು ಟಕ.
ನೀವೇ ಹಾಕ್ರಿ, ನಾನು ಹಾಕಲ್ಲ, ನಂಗದ್ ಭಯ. ಪೂರಿ ಆಮ್ಲೆಟು ಅವೆಲ್ಲ ನನ್ನ ಕೈಲಿ ಆಗಲ್ಲ.
ಇದು ಚಿಕನ್ ಮಸಾಲೆ ಹಾಕಿದ್ರ? ಚಿಕನ್ ಮಸಾಲೆ ಹಾಕಿದ್ರ?
ಚಿಕನ್ ಮಸಾಲ ಅದೇನಾ
ಏ ದೈಗಲ್ ರೋಸ್ ಒಂದು ದೈ ವೇಸ್ಟ್ ಹೋತೆ.
ಏನಪ್ಪ ಚಿಕನ್ ಮಸಾಲ ಏ
ಇದು ಇದು ಇದು
ಇದ್ಯಾಕೆ ಅದು ರುಬ್ಬೇಕು? ಇನ್ನೊಂದು ಸೌಂದು ಅದು ಹಾಕ್ಕೊಡ್ಲಿ ಮಸಾಲೆ.
ಹ್ಮ್ ಜರ ಚಿಕನ್ ಏ ಒಂದೇ.
ಎಸ್, ಇವಾಗ ಎಲ್ಪ್ ಇದೆ.
काय ಮಾಡ್ಕೊಂಬನ್ನಿ.
ಪೂರಿ
ಪೂರಿ ನಾನು ಲಟ್ಟಿಸ್ಕೊಡ್ತೀನಿ, ತ ಇದು ಮಾಡಿ ಕರೀರಿ.
ಕರೀರಿ, ಯಾರಿಗೆ ಕರಿಯನ?
ಪೂರಿ ಕರೀರಿ.
ಪೂರಿ ಬಾ, ಪೂರಿ ಬಾ
ಹ್ಞೂ, ಪೂರಿ ಬಾ ಅನ್ಕೂಡ್ಲೆ ಬಂದ್ಬಿಡುತ್ತಾ? ಏ, ಇವತ್ ಮಿಥುನ ಪೂರಿ ಕರೀತಾನೆ.
ಓ ಭ್ರಮೆ.
ಮಿಥುನ,
ಬಿತ್ತಲಿದ್ದು ಬಿತ್ತಲಿ.
ಬಿತ್ತಲಲ್ಲಿ ಅಂತ ಹೇಳ್ತವ್ರೆ.
ನಾವೆಲ್ಲ ಮಾಡೋದು ಕಣ್ಣಿಗೆ ಕಾಣಿಸಲ್ಲ ಅಲ್ವಾ? ನೀವೇ ಮಾಡ್ಬೇಕಾ?
Trust issue, trust issue.
ಹಾ, ಅಲ್ಲ, ಅಲ್ಲೊಂಚೂರು ಅಲ್ಲೊಂಚೂರು ತಿಂಡಿ ಫಸ್ಟು ಪೋಟೋಬಾ, ಆಮೇಲೆ ವಿಟೋಬಾ.
ಒಂದು ಇಂಗ್ಲೀಷ್ ನೋಡು ಕಾಣಿಸ್ತಿದ್ದೀನಲ್ಲ.
ಫ್ರೆಂಡ್ಸ್, ಇವರೆಲ್ಲ ಅಡಿಗೆ ಮಾಡ್ತಿದ್ದಾರೆ, ನಾನು ಹೆಲ್ಪ್ ಮಾಡ್ತಿದ್ದಾಳೆ. ಹೌದು.
ಅದೇ ಏನ್ ಅದೇ ಹಿಂಗೆ ಅಲ್ಲಾಡ್ಸೋದು, ಈಗ ಬಂದು ನನ್ನ ಹತ್ರ ಹಿಂಗ್ ಲಟ್ಟಿಸೋದು.
ಮುಗು ಮುಗು ಹೀರೋಯಿನ್
ಇನ್ನೊಂದ್ ಸ್ವಲ್ಪ ಎಣ್ಣೆ ಹಾಕಿ ಕಾಯಕ್ಕಿಡ್ಲಾ?
ಹ್ಮ್
ಯಾವುದು? ಓಲ್ಡ್ ಮಂಕ ಯಾವುದು?
ಹಾಕ್ಸು ಎಣ್ಣೆ.
ಟೀಚರ್ಸ್ ಕೊಡೋದಲ್ಲ.
ಗೋಲ್ಡ್ ವಿನ್ನರ್
ಇನ್ನೊಂದ್ ಸ್ವಲ್ಪ ಹಾಕು,
ಭಾವ ಇವತ್ತು ಮಿಂಟಿ ಹಾಕ್ಬೋದು.
ಸಾಕ್ಬಿಡು, ಸಾಕು ಸಾಕು.
ಅವನಿಲ್ಲ, ಅವನಿದ್ರೆ ಅದು ಆಫ್ಲೈನ್ ಮಾಡ್ತಾ ಇದ್ದ. ಅವನು ಒಬ್ಬನೇ ಇದ್ದೀನಿ ಇವತ್ತು.
ಸೊ ಯಾವಾಗ್ಲೂ ಅಡ್ಗೆ ಮನೇಲಿ ಒಬ್ಳೆ, ನಾನು ನನ್ನ ಗಂಡ ಇಬ್ರೇ ಅಡ್ಗೆ ಮಾಡ್ತಿದ್ವಿ.
ಇವಿ
ಇವತ್ತು ನಮ್ ಜೊತೆ ಎಲ್ರೂ ಇದ್ದಾರೆ
ಇವತ್ತೆಲ್ಲರೂ ಸೇರ್ಕೊಂಡಿದ್ದೀವಿ. ತೊಳಿತಾ ಇರಿ, ತೊಳಿತಾ ಇರಿ, ತೊಳಿತಾ ಇರಿ.
ಅಷ್ಟೇ.
ಹಾ,
ಮೇಲೈತೆ, ಉಂಡೆ ಮಾಡ್ಕೊಡಪ್ಪ.
ಇಷ್ಟಿಷ್ಟೇ ಸಾಕ?
ಹ್ಮ್, ಅವ್ ಬರ್ರಿ, ನೀವು ಇಲ್ಲಿ ನಿಂತ್ಕೊಂಡು ಕರೀರಿ.
ಹಾ, ಒಬ್ರಿಗೆ
ಚಟಪಟ ಅಂತ ಏನಾರ ಅನ್ಬೇಕು ನನಗೆ.
ಚಟಾಪಟ ಚಟಾಪಟ ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ಒಬ್ರಿಗೆ
ಹೆಂಗ್ ಅಡ್ಗೆ ಮಾಡ್ತಾಳೆ ಅನ್ನೋ ಟೆನ್ಷನ್ನು, ಸೌಂಡುಗೆ ನಾಳೆ ಆಫೀಸಿನ ಟೆನ್ಷನ್ನು.
ನೀವೀಗೆ
ಇವಾಗ ಮಧ್ಯಾಹ್ನ ಚಿಂತೆ, ಯಾರು ಇಲ್ವಲ್ಲ ಜೊತೆಲಿ ಅಂತ.
ನಿವ್ವಿಗೇನಿಲ್ಲ, ನಿವ್ವಿ ಯೋಚನೆ ಮಾಡ್ತಾಳೆ ಏನ್ ಎಲ್ರು ಎಲ್ಲ ಏನೇನೋ ಟೆನ್ಷನ್ ಅಲ್ಲವ್ರೆ, ನಾನ್ ಏನ್ ಯೋಚನೆ ಮಾಡ್ಲಿ ಅಂತ.
ಮತ್ತೆ ಮಸಾಲೆ ರೂಪ
ಹ್ಮ್
ಏನೋ
ಸೋಡ್ರು ಪುತ್ತ.
तुम टाकलीस ಮಸಾಲೆ ಮೀಟ್ गरबडा ते देखून मीठ घाला.
ಪುರಿ ಎಲ್ಲ ಮಾಡಕ್ ಬರಲ್ಲ ದೇವ್ರೆ ನಂಗೆ. I will try.
ಸುಬಾರ್ ಮಸಾಲೆ ಕಾಲು
ते ಕಲ್ಸುತ್ತೋ
ಹೋಗು माझ्यातनं बेस तूच लटचतो दिसतंय की बा.
ಹಾ.
ಅಮ್ಮ ते इकडे शिजला ना पाणी.
ಅಷ್ಟೆಲ್ಲ ಪುಕ್ತೆ ಪುಕ್ತೆ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಪುಕ್ಲ ಪುಕ್ತೆ.
फुगे ना.
ಒಂದ್ ಕಡೆ ಚಿಕನ್ ಗ್ರೇವಿ ರೆಡಿ ಆಗ್ತಿದೆ, ಇನ್ನೊಂದ್ ಕಡೆ ಪೂರಿ ರೆಡಿ ಆಗ್ತಿದೆ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಆದ್ರೆ ಒನ್ ಮೋರ್ ಒನ್ ಮೋರ್ ಅನ್ಬೇಡಿ ಅಷ್ಟೇ.
ಓ ಬಾವಾ, ಬಡ್ಸೋಕ್ಕಿಂತ ಮುಂಚೆನೆ ಹೇಳ್ತಿದ್ದಾಳೆ ಒನ್ ಮೋರ್ ಒನ್ ಮೋರ್ ಅನ್ಬೇಡಿ ಅಂತ.
लाटतो तू एक वर
ಹಿಂಗೆ ಟಿಫನ್ ಮಾಡೋದು?
ಅವಳು ಏನು ಕೇಳ್ತಾರೆ?
लई पतोळ
ಇಂಟ್ರಡ್ಯೂಸ್ ಮಾಡ್ಕೊಡ್ತಾ ಇದ್ದೀನಿ. ಇವನು ನನ್ನ ತಮ್ಮ ಸಂಜು, ಇವಳು ನನ್ನ ತಂಗಿ ಸೌಂದರ್ಯ, ಅಂಡ್ ನಮ್ಮ ಅಕ್ಕ ನಿವೇದಿತಾ.
ಹಾಯ್.
ಇವ್ರು ಗೊತ್ತಲ್ಲ,
ನಿಮ್ಮ ಅಣ್ಣ ಆಕಾಶ್ ಅವರು.
ನಮ್ಮ ಮನೆಯವರು. ಹಾಗೆ ಇನ್ನ ಇಬ್ರು ಇದ್ದಾರೆ, ತೋರಿಸ್ತೀನಿ ರೀ.
ಅವ್ರು ಒಬ್ರು ಮಲಗಿದ್ದಾರೆ.
ಇವನು ನನ್ನ ತಮ್ಮ ಅಂಡ್ ಇನ್ನೊಬ್ಳು ಮಲಗಿದಾಳೆ, ರಾತ್ರಿ ಎಲ್ಲ ನಿದ್ದೆ ಇಲ್ಲ ಪಾಪ. ಇವರು ಇವರು ಈ ಈ ಮೂರ್ ಜನಕ್ಕೆ ಇವರು ಓನರ್.
ನಮಗೆ ಅದೇ ಫೀಲಲ್ಲಿ ಇದೀವಿ.
ತಿರುಸ್ರಿ ಮುಖನ
ದೃಷ್ಟಿ ಆಗುತ್ತೆ.
ಇಲ್ಲಿ ಇಲ್ಲಿ ನೀವೇ ಓನರು. ಇವ್ರು ಮೂರ್ ಜನ ಕ್ಯಾಟ್ರಿಂಗ್ ಅಲ್ಲ, ಕ- ಅದು ಒಂದೇ ತರ ಬಟ್ಟೆ ಹಾಕೋರ್ ನೋಡ್ರಿ ಕರೆಕ್ಟ್ ಆಗಿ.
ಹ್ಮ್.
ಅದೇ ಎಲ್ಲ ಮುಗ್ಸಾದ್ಮೇಲೆ ಅದೇನ್ ಕೊಡ್ಬೇಕೋ ಕೊಡ್ರಿ.
ನೀವಿ ತುಜೆ ಬೋಲು.
ಝೂಮ್ ಅಂತ ಹಾಕೋ.
ನಮ್ ದಿವ್ಯಕ್ಕಂಗ್ ಝೂಮ್ ಮಾಡ್ರಿ.
ಬ್ಯಾಡ. ಪುರಿ ಮಾಡಿ ತಿನ್ನಿ, ಮಲ್ಕೊಳ್ಳಿ.
ಪೂರಿ ಒಂದ್ ಬಂದಿದೆ, ಇನ್ನ ಗ್ರೇವಿ ಬರ್ಬೇಕು. ಎಲ್ರದು ಎಲ್ ಪಾಪ ಪಾತ್ರೆ ತೊಳಿಯಕ್ ಕಷ್ಟ ಆಗ್ಬಾರ್ದು ಅಂತ ನನಗೆ ಅಂತ ನಿವ್ವಿ ಪ್ಲೇಟ್ನ ಒರ್ಸಿ ಒರ್ಸಿ ಕೊಡ್ತಿದ್ದಾಳೆ.
ಇದು ಸೋಂಬೇರಿತನ ಅಂತಾರೆ.
ಮಿಥುನ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಇದ್ರ ರೂಪಾಯಿ ನೀನ್ ತಲೆ ತೊಳ್ದಿಲ್ಲ ಅಂತ ಅಭಿಪ್ರಾಯ.
ತಿನ್ಬಿಟ್ಟು ತಟ್ಟೆ ಇಟ್ಟವ್ರು ಅವ್ರದೇ ಅಭಿಪ್ರಾಯ ಅವ್ರದ್ದು. ಇದ್ರ ಬಗ್ಗೆ ನಿನ್ನ ಅಭಿಪ್ರಾಯ?
ಮೂಕನಾಗಬೇಕು.
ಹಾ ಸಾಕು, ಮುಂದೆ ಬರಲ್ಲ ನಿಂಗೆ.
ಸಾಕು, ಹಂಗಾರೆ ಹುಡ್ಕೊಂಬರ್ತಾರೆ ನಮಗೆ.
ಪೂರಿ ಇದೆ, ಗ್ರೇವಿ ಇಲ್ಲ. ಸೊ ಪೂರಿ ವಿತ್ ಗ್ರೇವಿ ಜೊತೆ ನಾವೆಲ್ಲರೂ. ಏನ್ರಿ ಹೊಟ್ಟೆ ಹಸಿತೈತಾ? ಎಕ್ಸ್ಪ್ರೆಷನ್ ಎಲ್ಲ ಗೊತ್ತಾಗುತ್ತೆ. ಇನ್ನ ಪೂರಿ ಬರೋವರೆಗೂ ಕಾಯ್ಬೇಕು.
ನಿದ್ದೆ ಮಾಡ್ಬೇಡ.
ಒನ್ ಅವರ್ ನಿದ್ದೆ.
ಹಾ,
ಒಂದು ಮೊಬೈಲಿಗೆ ಆರು ಮಿಸ್ ಕಾಲ್ ಬಂದೈತೆ ಈ ಮೊಬೈಲಿಗೆ.
ನಿನ್ ಗೊರ್ಕೆ ಸೌಂಡ್ ಅಡಿಕಾಯ್ತಿತ್ತು.
ನನ್ನ ಮೊಬೈಲ್ ಕೊಡಿ.
ಕೇಳು.
ವಿ ಐ ಪಿ ಕಾಲ್ ಮಾಡವ್ರೆ ನೀವು.
ಕೇಳಿ, ಯಾರ್ಯಾರು ಕೇಳಿ ಗೊರ್ಕೆ ಬಂದು.
ಸೊ ಗ್ರೇವಿ ರೆಡಿ ಆಗಿದೆ. ಪೂರಿ ವಿತ್ ಗ್ರೇವಿ ಅಲ್ಲ, ಗ್ರೇವಿ ವಿತ್ ಪೂರಿ ಎರಡೂ ಆಗುತ್ತೆ. ಸೊ ಹೆಂಗಿದೆ ಗ್ರೇವಿ? ಚ
ಸ್ಪೈಸಿ ಆಗಿದೆ, ಚೆನ್ನಾಗಿದೆ.
ಸೂಪರ್.
ಹೌದಾ, ಚೆನ್ನಾಗಾಗಿದ್ಯಾ?
ಮನೇಲಿ ನೀವು ಮಾಡ್ಕೊಂಡು ತಿಂದು ನೋಡಿ, ರೆಸಿಪಿ ಇರುತ್ತೆ.
ನಾನು ಈ ರೆಸಿಪಿನ ಯೂಟ್ಯೂಬಲ್ಲಿ ಆಲ್ರೆಡಿ ಹಾಕಿದ್ದೀನಿ. ಮಿಥುನ, ನೀನು ಹೇಳೇ ಇಲ್ಲ.
ತಿನ್ಲೇ ಇಲ್ಲ ಇನ್ನು.
ಇನ್ನು ತಿನ್ನೋದ್ರ ರೀ. ಹೆಂಗಿದೆ?
ಚೆನ್ನಾಗಿತ್ತು.
ಚೆನ್ನಾಗಿದ್ಯಾ? ಓಕೆ, ಇದೆಲ್ಲ ಮಾಡೋದಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ.
ಮಾಡ್ಕೊಳ್ಳಿ.
ಸೊ ಅವರಿಗೆಲ್ಲರಿಗೂ thanks ಹೇಳ್ತಾ ನಾನು ಕೂಡ ತಿಂಡಿ ತಿಂತೀನಿ ಇವಾಗ.
ಹಾ, ಚೆನ್ನಾಗ.
ವಾ, ನಂಗೂ ಮಾಡಿಸ್ಕೋಬೇಕು ಅನ್ನಿಸ್ತೈತೆ ಸಂಜು.
ಅಮಾಯಕ ಏಕ ಅಮಾಯಕ.
ಸಾಂಗಿಗೂ ಅದು ಮೇ ಮಸಾಜ್ ಮಾಡ್ತಿರೋದಕ್ಕೂ ಕರೆಕ್ಟಾಗಿದೆ.
ಒಳ್ಳೆ ನಿದ್ದೆ.
ಒಳ್ಳೆ ನಿದ್ದೆ ಸಂಡೇ ಇವತ್ತು. ಬೆಳಗ್ಗೆನೆ ಪೂರಿ ಚಿಕನ್ ಗ್ರೇವಿ ತಿಂದು ಈ ಥರ ಎಣ್ಣೆ ಹಚ್ಕೊಂಡು ಫುಲ್ಲು ರೆಸ್ಟು. ಅಯ್ಯಪ್ಪ, ನನಗೂ ಒಂದು ಸ್ವಲ್ಪ ಮಾಡಪ್ಪ ಸಂಜು.
ಅದೇ ಮಾಡ್ಕೊಂಡು ಕುತ್ಕೊಂತೀನಿ.
ಸೊ ಯಾರಾದರೂ ಕ ಮಸಾಜ್ ಮಾಡಿಸ್ಕೊಳ್ಳೋಕೆ ಇಷ್ಟ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. Sanju Navle, last number one two three. ಆಯ್ತಾ? ಯಾಕಪ್ಪ ರೆಡಿಯಾಗಿ ಸುಮ್ಮನೆ ಕೂತಿದ್ಯಾ?
ಇತ್ತೆ ಇತ್ತೇನೆ ರೈಲ್ವೆ ಸ್ಟೇಷನ್
ಹಾಂ,
ಏನ್ ಮಾಡೋದು, ರೀಲ್ಸ್ ಸಿಗ್ತಿಲ್ಲ.
ಮೆಟ್ರೋ ಆಮೇಲೆ ಅಲ್ಲಿ ಬಸ್ ಸ್ಟ್ಯಾಂಡ್ ಹಾಕಿ ಇತ್ತಲ್ಲ.
ರೀಲ್ಸ್ ಮಾಡಕ್ಕ partner ಇವಳ?
K R Puram metro station
ಏನು?
ರೀಲ್ಸ್ ಮಾಡಕ್ಕೆ
ಆ ಬಸ್ ಮೇಲೆ
ಬಸ್ ಒಳಗ
ಟೈಮ್ ಎಷ್ಟಾಗಿದೆ?
ते पंच पंच दुसरा का चढत इತ್ತೆ.
ಟೈಮ್ ಈಗ ಫೈವ್ ತರ್ಟಿ ಫೈವ್ ಆಗಿದೆ.
ಸಿಕ್ಸ್. ಹಾಂ,
ಇತ್ತೇನು ಮೆಟ್ರೋ ಸ್ಟೇಷನ್ వెళ్తా కొంచెం బస్ ಚಡ.
ಬೆನ್ನಿಂಗ್ನಳ್ಳಿ ಬಸ್ಸು. ಸೊ ಎಲ್ಲ ರೆಡಿ ಆಗಿದ್ದೀವಿ, ಸುಮ್ಮನೆ ಹಾಗೆ ರೀಲ್ಸ್ ಮಾಡೋಣ ಅಂತ.
ನಿಮ್ಮ ಅಕ್ಕ ಬಂದ್ಮೇಲೆ
ನೋಡಿ, ನಾನು ಇವನು ಮ್ಯಾಚಿಂಗು ಆ್ಯಂಡ್ ಇವನು ಬರೋ ಬಾ, ಮುಖ ಆದ್ರೂ ತೊಳೆದಿದ್ಯಾ ಇಲ್ವಾ? ಇವರಿಬ್ರು ಮ್ಯಾಚಿಂಗು, ಇವಳು ಡಿಫ್ರೆಂಟ್, ಇವಳು ಮತ್ತೆ ಇವಳು ಡಿಫ್ರೆಂಟ್ ಫುಲ್ಲು.
ನಾನು ಯಾವಾಗಲೂ ಡಿಫ್ರೆಂಟ್.
ಬಾಡಿ ಗಾರ್ಡ್ಸ್.
ಸೊ ಸುಮ್ಮನೆ ಹಾಗೆ ರೀಲ್ಸ್ ಮಾಡೋಣ ಅಂತ. ಇವಳು ನಮ್ಮ ದೊಡ್ಡಕ್ಕ,
ಹಾಯ್.
ಓ ದೊಡ್ಡಕ್ಕ.
ಅಕ್ಕ ಅಂದ್ರೆ ಏಳೇ ದಿನ ಇವಳು.
ಇವಳು ಎಲ್ಲಾರ್ಗಿಂತ ಚಿಕ್ಕ ತಂಗಿ. ಇವನು
ಅಲ್ಲ ಕಣೆ, ನಾನೇ ದೊಡ್ಡ ತಂಗಿ ಹೇಳ್ಬೇಕು ಅಂದ್ರೆ.
ಇವನು ನನ್ನ ತಮ್ಮ. ಇಲ್ಲಿ ಇದಾನಲ್ಲ ಇವನು ಆಕ್ಚುಲಿ ಎಲ್ಲರಿಗಿಂತ ಚಿಕ್ಕವನು, ನೋಡಕ್ ಅಣ್ಣನ ತರ ಕಾಣ್ತಾನೆ, ಆದ್ರೆ ತಮ್ಮ.
ಸೊ ರೀಲ್ಸ್ ಎಲ್ಲ ಮಾಡಿ ಸುಸ್ತಾಯಿತು. ನನ್ನ ತಮ್ಮ ಇನ್ನೂ ಡಿಸೈಡ್ ಮಾಡ್ತಾವನೆ, ಹೋಗೋದಾ ಬೇಡವಾ ಹೋಗೋದಾ ಬೇಡವಾ.
ಅವನಿಗೆ
ಹೇಳ್ತಾ ಇದ್ದೀನಿ ಬೇಡ ಕಣಪ್ಪ. ಈ ತಮ್ಮ ಅಲ್ಲ, ಆಚೆ ಅಲ್ಲ ತಮ್ಮ.
ನಾನು
ಓ ನಾನು ಬೆಳಗ್ಗೆ ಹೋಗ್ತೀರಂತೆ ಇರ್ರಿ ಅಂದೆ. ಸೊ ಕೇಳ್ತಾ ಇಲ್ಲ, ನೋಡೋಣ, ಇನ್ನೂ ಟೈಮ್ ಇದೆ ಡಿಸೈಡ್ ಆಗಕ್ಕೆ.
ಬೆಳಗ್ಗೆ ಹಾ?
ಬನ್ನಿ ಇವಾಗ ಅಡುಗೆ ಅಡುಗೆ ಏನು ಮಾಡೋಣ ಸೊಂದು?
ಚಪಾತಿ, ಗೀ ರೈಸ್.
ಓಕೆ, ನೀನು ಚಪಾತಿ ಮಾಡು, ನಾನು ಗೀ ರೈಸ್ ಮಾಡ್ತೀನಿ, ಬೇಗ ಆಗುತ್ತೆ.
ಬಾಡಿ
ಸ್ವಲ್ಪ ಹೊತ್ತು ಆಚೆ ಆದರೂ ಓಡಾಡ್ಬೋದು ಬೇಗ ಅಡುಗೆ ಮಾಡಿದ್ರೆ.
ಕಾರ್ ಬಾಡಿ
ಎಲ್ಲೂ ಆಚೆನೇ ಹೋಗಿಲ್ಲ, ಸೊ ಹಾಗಾಗಿ ಒಂದು ಸ್ವಲ್ಪ ಬೇಗ ಬೇಗ ಅಡುಗೆ ಮಾಡಿ ಮತ್ತೆ ಸಿಗ್ತೀನಿ, ಓಕೆನಾ?
ಎಲ್ಲಿ ಕರ್ಕೊಂಡು ಹೋಗ್ತೀರಾ?
ಗೀ ರೈಸ್ ಮಾಡ್ತಾ ಇರೋದು ತುಂಬ ಸಿಂಪಲ್ ಗೀ ರೈಸು. ಬೇಕಿದ್ರೆ ನಿಮಗೆ ರೆಸಿಪಿ ತೋರಿಸ್ತೀನಿ, ಬನ್ನಿ. ನಾನು ಮಾಡಲ್ಲ, ನೀವೇ ಮಾಡ್ತಾಳೆ ಗೀ ರೈಸ್.
ಯಾರು ಮಾಡಬೇಡ್ರಿ, ನಾನೇ ಮಾಡ್ತೀನಿ.
ನೀವೇ ಮಾಡ್ತೀನಿ ಅಂತ ಅವಳೇ ವಾಲಂಟಿಯರ್ ಆಗಿ ಏನ್ ಮಾಡ್ಲಿ ನಾನು ಏನ್ ಮಾಡ್ಲಿ ಅಂತ ಕೇಳಿದಾಳೆ.
ನೋ, ಓನ್ಲಿ ಹೆಲ್ಪ್,
ಅದಕ್ಕೆ
ಯಾರು ಮಾಡಬೇಡ್ರಿ, ನಾನು ಮಾಡ್ತೀನಿ, ನೀವು ಬಂದು ನೋಡ್ರಿ.
ಓನ್ಲಿ ಹೆಲ್ಪ್ ಮಾಡ್ತೀನಿ.
ಬೇಡ ಬೇಡ ಸಂಜು, ಪ್ಲೀಸ್, ಬದುಕೋ ಆಸೆ ಇದೆ.
ಬದುಕೋ ಆಸೆ ಇದೆ. ನಾಳೆ ಹೋಗಿ.
ಫಾರ್ಚುನೇಟ್ಲಿ ಹೋಗ್ತಾ ಇದ್ದಾರೆ ಇಬ್ರು. ಬಾಯ್ ಬಾಯ್. ಕ್ರಾಸ್ ಮಾಡ್ತಾನೆ ಮತ್ತೆ ತನು ಹೋಗ್ಬಿಟ್ರು, ತುಂಬ ಬೇಜಾರಾಗ್ತಿದೆ. ಇಲ್ಲೇ ಕೆ ಆರ್ ಪುರಮಿಂದಾನೇ ಟ್ರೈನ್ ಇದೆ ಬಾಣಾವರಕ್ಕೆ, ಅಂದರೆ ಅರಸೀಕೆರೆಗೆ. ಸೊ ಸಡನ್ನಾಗಿ ಹೋಗ್ಬೇಕಾಯಿತು, ಹಾಗಾಗಿ ಹೋದರು. ಈಗ ಇವರಿಬ್ಬರು ಹೋದ್ರು, ತುಂಬ ಬೇಜಾರಾಗ್ತಿದೆ. ಅಡುಗೆ ಗೀ ರೈಸ್ ಮಾಡಿದೆ, ಚಪಾತಿ, ಹಾಗೆ ಬೆಳಗ್ಗೆಸ್ತು ಸ್ವಲ್ಪ ಗ್ರೇವಿ ಇತ್ತು, ಅದಕ್ಕೆ ಬಿಟ್ಟಿದ್ದೀವಿ. ನಾ ಇಬ್ಬರು ಮಿಸ್ಸು, ಬೇಜಾರಾಗ್ತೈತೆ ಅಲ್ವಾ ಸಂಜು?
ಬಿಸಿ ಮಾಡ್ಬೇಕು ತಾನೆ? ಏ ಇಲ್ಲಪ್ಪ, ಖುಷಿಯಾಗಿದ್ದೀನಿ ಆಲ್ರೆಡಿ.
ವಿಡಿಯೋ ನೋಡೋರೆ ಅಷ್ಟೇ. ಆಮೇಲೆ ಫ್ರೀ
ಖುಷಿ ಆಗುತ್ತೆ.
ನಿಮ್ಮ ಬೇಜಾರಾಗ್ತೈತಲ್ಲ. ಇದೇ ನಮ್ಮದು ಗೀ ರೈಸ್. ಈ ಗೀ ರೈಸ್ ರೆಸಿಪಿನ ನಾನು ಹಾಕಿದ್ದೀನಿ, ಸೊ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಇವಾಗ ಊಟ ಮಾಡಿ ಒಂದು ರೌಂಡ್ ವಾಕ್ ಹೋಗಿ ಬರ್ತೀವಿ ಎಲ್ಲರೂ.
ಎಲ್ಲರು
ಆಮೇಲೆ ಹ್ಞೂ ಎಲ್ಲರೂ ಬರ್ತೀವಿ ವಾಕಿಗೆ. ಯಾಕೆ ನೀವಿಬ್ಬರೇ ಹೋಗ್ಬೇಕು ಅಂತ ರೂಲ್ಸ್ ಐತೆ. ನಾವೆಲ್ಲರೂ ಹೋಗೋಣ, ವಾಕ್ ಹೋಗಿ ಬರೋಣ. ವಾಕ್ ಹೋಗಿ ಬಂದು ಮಲ್ಕೊಳ್ಳೋದು.
ಹ್ಮ್.
ಸೊ ಊಟ ಎಲ್ಲ ಆಯಿತು, ವಾಕ್ ಮಾಡ್ತಾ ಇದ್ದೀವಿ. ನಮ್ಮನೆ ಏರಿಯಾ ಇವ್ರಿಗೆ ತೋರ್ಸೋಣ ಅಂತ. ನೋಡ್ರಿ, ಅವರಿಬ್ಬರು ಬೈಕಲ್ಲಿ ವಾಕಿಂಗ್ ಹೋಗಿದ್ದಾರೆ.
ಬೈಕಲ್ಲಿ ಎಂತಕ್ಕೆ ವಾಕಿಂಗ್ ಹೋಗ್ತಾರಾ?
ಅಲ್ಲ, ಅಲ್ಲೇನು ಕೆಲಸ ಇದೆ ಅಂತ ಹೋಗಿದ್ದಾರೆ. ಹಾಗೆ ಮಿಥುನಾನು ತನು ಇಲ್ಲ. ನಿನ್ನೆ ಎಲ್ಲ ಇಷ್ಟೊತ್ತಿಗೆ ಬಂದಿದ್ರು, ಇವತ್ತೆಲ್ಲ ಇನ್ನು ನಾಳೆ ಅಂತೂ ನಾನು ಹೆಂಗಿರ್ತೀನೋ ಏನೋ ಒಬ್ಳೆ ಗೊತ್ತಿಲ್ಲ. ಸೊ ಬೋರ್ ಹೊಡಿತಾ ಇದೆ ಇವಾಗಲೇ, ಬೇಜಾರಾಗ್ತೈತೆ ನೆನೆಸ್ಕೊಂಡ್ರೇನೆ.
ಒಂದು ನನ್ನ ಅಡುಗೆ ಬಗ್ಗೆ ಕಾಂಪ್ಲಿಮೆಂಟ್ಸ್ ಹೇಳಲ್ವಾ?
ಗೀ ರೈಸ್ ಮಾಡಿದ್ಲು ಸುಷ್ಮಾ, ಚೆನ್ನಾಗಿತ್ತು.
ಅಲ್ಲ, ನಿನ್ನೆ ರಾತ್ರಿಯಿಂದ ಇವತ್ತು ರಾತ್ರಿವರೆಗೂ ಏನೇನು ಮಾಡಿದ್ದೀನಿ ಅದ್ರ ಬಗ್ಗೆ ಕಾಂಪ್ಲಿಮೆಂಟ್ಸ್ ಹೇಳು
ಹಾಂ, ಸುಷ್ಮಾಗೆ ಮುಂಚೆ ಅಡುಗೆ ಮಾಡೋಕ್ಕೆ ಬರ್ತಾ ಇರಲಿಲ್ಲ, ಬಟ್ ನಿನ್ನೆಯಿಂದ ತುಂಬ ನಂಬಿಕೆ ಬಂದಿದೆ ಸುಷ್ಮಾ ಅಡುಗೆ ಮೇಲೆ.
ಮತ್ತೆ ಕಲ್ತಿದ್ದಾರೆ.
ಚೆನ್ನಾಗಿ ಮಾಡ್ತಾಳೆ, ಚೆನ್ನಾಗೇ ಎಲ್ಲ ಎಲ್ಲನೂ ಕಲ್ತಿದ್ದಾಳೆ. ಸೊ ಖುಷಿ ಆಯಿತು.
ಅಷ್ಟೇ.
ಎಷ್ಟೇ ಫ್ಯಾಮಿಲಿ ಬಂದರೂ ಮೇಂಟೈನ್ ಮಾಡ್ತಾಳೆ.
ಹ್ಞೂ, ಅದೇ ಅಲ್ಲ ಮೇಯ್ನ್ ಬೇಕಾಗಿರೋದು.
ಹಾಂ, ಮನೆ ಕೂಡ ತುಂಬ ಖುಷಿ ಆಯಿತು. ಮನೆ
ಇದೆ ನಮ್ಮನೆ.
ಚೆನ್ನಾಗಿದೆ, ಮನೆ ಏರಿಯಾ ಚೆನ್ನಾಗಿದೆ,
Cool, full cool area,
ಹ್ಞೂ, ಚಳಿ, ತುಂಬ ಚಳಿ ಅಂದರೆ ತುಂಬ ಚಳಿ.
cool area, cool ಮನೆ.
ಮತ್ತೆ
ಅಲ್ಲತ್ತಲ್ಲ. ಹಾಂ, ಸ್ಟಾರ್ಟ್.
ಬೋಲು ಕಟ್ಕೊಡು.
ನಾಳೆಯಿಂದ ಅದೇ ಪಿ ಜಿ.
ಅದೇ ಕೆಲಸ,
ಹಾಂ, ನಾಳೆ ನಾಳೆಯಿಂದ ಅದೇ ಪಿ ಜಿ, ಅದೇ ಊಟ,
ಹ್ಞೂ,
ಅದೇ ಕೆಲಸ.
ಎಲ್ಲ ಅದೇ ರೊಟ್ಟಿ, ಬೋರ್ ಆಗುತ್ತೆ.
ನನಗೂ ನಾಳೆಯಿಂದ ಒಬ್ಬಳೇ ಇರಬೇಕು, ಬೋರು. ಅಬ್ಬೋ, ಎಷ್ಟು ಚಳಿ ಇದೆ ಅಲ್ಲ, ಸಿಕ್ಕಾಪಟ್ಟೆ ಚಳಿ ಇದೆ.
ಈ ವೀಕೆಂಡ್ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ.
ನೆಕ್ಸ್ಟ್ ವೀಕೆಂಡು ಬರ್ರಿ.
ನೆಕ್ಸ್ಟ್ ನಿಮಗೆ ಕೆಲಸ ಇದೆ.
ನೆಕ್ಸ್ಟ್ ವೀಕೆಂಡ್
ಓ,
ಏನು ಮಾಡೋದು ಫ್ರೆಂಡ್ಸ್, ರಜಾ ಇಲ್ಲ ಪಾಪ ನಿವಿ.
ಯಾವಾಗ ವೀಕೆಂಡ್ ಇರುತ್ತೋ ಅವಾಗ ಬಂದರೆ ಆಯಿತು. ನಾವು ವೀಕೆಂಡಲ್ಲಿ ಮನೇಲೇ ಇರ್ತೀವಿ. ನಾವು ವೀಕ್ ಡೇಸಲ್ಲಷ್ಟೇ ಆಚೆ ಹೋಗೋದು. ಓ, ಬೆಳಗ್ಗೆನೆ ಬೆಳಗ್ಗೆ ಇದು ನೆಕ್ಸ್ಟ್ ಡೇ ವ್ಲಾಗು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆನೆ ತಿಂಡಿಗೆ ಪಾಸ್ತಾ ಮಾಡಿದ್ದೆ. ಎಲ್ಲ ಊರಿಗೆ ಹೊರಟ ಹೊರಟಿ ರೆಡಿಯಾಗಿ ನಿಂತಿದ್ದಾರೆ.
Okay, bye friends.
ಬೇಜಾರಾಗುತ್ತೆ ಇವಾಗ. ಹೇಗನ್ನಿಸ್ತು? ಒಂದು ಒಂದೂವರೆ ದಿನ ಇದ್ರಿ ನಮ್ಮ ಮನೇಲಿ.
ಎಲ್ಲ ಚೆನ್ನಾಗಿ ಅನ್ನಿಸ್ತು.
ಹಾಂ, ಬೇಡ.
ಹೊರಗಡೆ ಹೋಗೋಣ ಬೇಡ? ಹೋಗಿ ಬರ್ತೀನಿ, ಹೋಗ್ಲೇಬೇಕು.
ಓಕೆ.
ಚೆನ್ನಾಗಿತ್ತು. ಮತ್ತೆ ಯಾವ್ದಾದ್ರು ಸಂಡೇ ವೀಕೆಂಡ್
ಮತ್ತೆ ಸಿಗೋಣ, ಮತ್ತೆ ಎಂಜಾಯ್ ಮಾಡೋಣ.
ಹ್ಞೂ,
ನೀವೇ ಮಲ್ಲೇಶ್ವರ
ಮುಂಚೆನೇ ಹೇಳಿ.
ನೆಕ್ಸ್ಟ್ ಎಲ್ಲಾದ್ರೂ ಹೋಗೋಣ.
ನೀವೇ ಮಲ್ಲೇಶ್ವರಂ ಬನ್ನಿ.
ವಂಡರ್ಲಾ ಸುಮ್ಮನೆ ಇಲ್ಲ. ನಂದಿ ಹಿಲ್ಸ್ ಹೋಗ್ಬೇಕಾದ್ರೆ ಫೋನ್ ಮಾಡು.
ಅವಳು ಸೈಡಲ್ಲಿ ಕೂತಿರ್ತಾಳೆ. ವಂಡರ್ಲಾ ಬೇಡ, ಬೇರೆ ಜಾಗ.
ನಂದಿ ಹಿಲ್ಸ್ ಹೋಗ್ಬೇಕಾದ್ರೆ ಫೋನ್ ಮಾಡಿಲ್ಲ ಯಾವಾಗ ಒಂದ್ಸರಿ.
ನಂದಿ ಹಿಲ್ಸಾ? Okay guys, have a nice day.
Okay friends, bye.
ಹೋಗಿ ಬನ್ನಿ, ಮತ್ತೆ ಮತ್ತೆ ಬರ್ತಾ ಇರಿ ನಮ್ಮ ಮನೆಗೆ ಅಲ್ವೇನ್ರಿ?
ಬಾಯ್.
ನಾವಿಬ್ರೆ.
ನೀನು ಒಬ್ಳೆ, ನಾನು ಹೊರಟೆ.
ಹ್ಞೂ,
ಹೋಗು.
ಸುಷ್ಮಾ ಒಬ್ಳೆ.
ಒಬ್ಳೆ ಈಗ ನಾನು.
ಏ, ಹಂಗಂತ ಅಳಕ್ ಹೋಗ್ಬೇಡ.
ನೀವೇ ಪಿಜಿಗೆ ಹೋಗ್ಲಾ?
ಹೋಗು.
ಒಂದೆರಡು ದಿನ ಇದ್ದು ಬರ್ಲಾ? ನಿಮಗೆ ಅಡುಗೆ ಊಟ,
ಅಯ್ಯೋ, ನೀನ್ ಫಸ್ಟ್ ಹೋಗ್ಬಿಡವ, ತಲೆನೋವು ಹೋಗುತ್ತೆ.
ಅಡುಗೆ ತಿಂಡಿ ನಿಜ?
ಮಾಡ್ಕೋತೀನಿ.
ಮಾದಾವರಕ್ಕೆ ಹೋಗ್ತೀನಿ.
ನಿಮ್ಮ ಮಾವ ಕಾಯ್ತವ್ರೆ.
ನೀನು ಎರಡು ನಿಮಿಷ ಇರೋದು.
ಬಾ ಹೋಗೋಣ.
ಇವನಿಗೆ ಅರ್ಜೆಂಟಾಗಿ. ನಿಜವಾಗ್ಲೂ ಹೋಗ್ತೀನಿ ನಾನು ಮಾದಾವರಕ್ಕೆ. ನಾಳೆ ನಾಳೆ ಎಂಬಲ್ಲ, ಬುಧವಾರ ಹೋಗ್ತೀನಿ.
ಅಲ್ಕಿನ್ನ ನಿನಗೆ ಚೆನ್ನಾಗಿ ಬಿಸ್ನೆಸ್ ಆಗೋದಂದ್ರೆ ಇದಕ್ಕೆ ಹೋಗು, ಚಿಕ್ಕಪೇಟೆ.
ಪಿ ಜಿ
ಮಾದಾವರದಲ್ಲಿ ಕೆಲಸ ಇದೆ, ಐಶು ಯಶು ಕಾಯ್ತವ್ರೆ ಅದಕ್ಕೆ.
ಚಿಕ್ಕಪೇಟೆಯಲ್ಲಿ.
ನೀನ್ ಮನೆಯಲ್ಲೇ ಕೆಲಸ ಮಾಡಲ್ಲ, ಅಲ್ಲೋಗಿ ಹೆಂಗ್ ಕೆಲಸ ಮಾಡ್ತೀಯ?
ಅವ್ರ ಹತ್ರ ಏನೋ ಸ್ವಲ್ಪ ಕೆಲಸ ಇದೆ ಅಲ್ವೇನ್ರಿ?
ಅವ್ರ ಹತ್ರ ಕೆಲಸ.
ನನಗೇನು ಗೊತ್ತು?
ಅದಕ್ಕೆ ಮಾಧವರಕ್ಕೆ ಹೋಗಿ ಬರೋಣ ಅಂತ. ಬಾ ಸಂಜು, ಬುಧವಾರ ನ- ಇಲ್ಲೇ ಇರು, ಮಾಧವರಕ್ಕೆ ಹೋಗಿ ಹಂಗೆ ಬಸ್ ಹತ್ತಿಸ್ತೀನಿ.
Okay friends, bye.
Okay, hi bye bye.
Okay, bye bye.
Bye bye.
Bye ಮಗು.
Bye bye.
Bus ಒಳಗ್ ನಾನು.
ಮಗು ಬಾಯ್.
ಏಯ್, ವಿಡಿಯೋದಲ್ಲಾದ್ರೂ ಸುಷ್ಮಾ ಅಂತ ಕರೀರಿ.
ಬಾಯ್ ಸುಷ್ಮಾ.
ಬಾಯ್ ಸುಷ್ಮಕ್ಕ.
ಬಾಯ್ ಬಾಯ್.
ಬಾಯ್ ಸುಷ್ಮಕ್ಕ.
ಕರೆಕ್ಟಾಗಿ.
ಬಾಯ್.
ಬಾಯ್ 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 ಬಾಯ್.
ಬಾಯ್ ಬಾಯ್.
ಫೋನ್ ಮಾಡ್ರಿ ಹೋಗಿ.
ಹಾಂ ಹಾಂ.
ಸರಿ.
ನೀವಿ ಖಾಲಿ ಆತ, ನೀವಿ ಬರೀ ಕೈಯಲ್ಲಿ ಬಂದಿದ್ದ?
ಅವ್ಳು ಯಾವಾಗ್ಲೂ ಹಂಗೆ ಬರೋದು.
Free hand.
ಬಾಯ್.
ಬಾಯ್. ಸೊ ಎಲ್ಲರೂ ಹೋದ್ರು, ಮನೆ ಫುಲ್ ಖಾಲಿ ಖಾಲಿ, ಬೇಜಾರಾಗ್ತಿದೆ. ಓಕೆ, ಈ ವಿಡಿಯೋನ ನಾನು ಈಗಲೇ ಇವಾಗ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ಸಿಗ್ತೀನಿ. ಸೊ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಓಕೆನಾ? Thank you, bye.